ಆ ಎಲ್ಲಿಗೆ ಗಮನ ನಿಲ್ಲಲು ರಮಣ, ಸೊಲ್ಲಿಸದೆ ನಿನ್ನೊಳ್ಳೆದು ಅದೇನು ಮದನ ರಮಣ. ಯಾರೊಡನಿಂದು ಕದನ, ಯಾರೊಡನಿಂದು ಕದನ ತಿಳಿಯದಾದೆನದನ, ಯಾರೊಡನಿಂದು ಕದನ ತಿಳಿಯದಾದೆನದನ ರಮಣ. ಎಲ್ಲಿಗೆ ಗಮನ ನಿಲ್ಲಲು ರಮಣ, ಸೊಲ್ಲಿಸದೆ ನಿನ್ನೊಳ್ಳೆದು ಅದೇನು ಮದನ ರಮಣ. ಆ ಆ ಆ ಎಲ್ಲಿಗೆ ಗಮನ?
ಏನು ಏನಾಯ್ತು?
ಏನಾಯ್ತು ನಿನಗೆ? ಒಂದು ಆಟ ಕಟ್ಟಿ ನಿಂತವಳು ನೀನು.
ಹೌದು, ಆಶ್ಚರ್ಯವಾಯ್ತು ನನಗೆ.
ಹಾ, ಯಾಕೆ?
ದೂರದಲ್ಲಿ ಆ ಕಡೆ ನಾನಿದ್ದವ, ಆವಾಗ ನೀವು ಸತ್ಯಭಾಮೆ ಈ ಕಡೆಗೆ ಬಾಬಾ ಅಂತ ನನ್ನನ್ನು ಕರೆದಾಗ ಆಯಿತು.
ಹಾ. ಹ್ಮ್. ಹಾ.
ದಿಢೀರನೆ ಓಡಿಕೊಂಡು ಬಂದೆ.
ಹ್ಮ್.
ಇಲ್ಲಿ ಬಂದಾಕ್ಷಣ ವ್ಯತ್ಯಾಸ ನನಗೆ ಆಯಿತು, ಅದಕ್ಕೆ ನಾನು ನಿಂತದ್ದು.
ಏನು?
ನೀವು ಕರೆದದ್ದು ಯಾರನ್ನು?
ವಾಹನನಾದ ಗರುಡನನ್ನು ಕರೆದಿದ್ದ ನಾನು.
ನನ್ನನ್ನಲ್ವಾ?
ಆಹಾ,
ನನ್ನನ್ನೇ ಕರೆದಂತ ಯೋಚಿಸಿ ನಾನು ಈ ಕಡೆಗೆ ಬಂದದ್ದು.
ಬಾ ಗರುಡ, ತಿರುಗಾಟಕ್ಕೆ ಹೋಗ ಹೋಗಬೇಕೆಂಬುದಾಗಿ.
ಆ
ಅದಕ್ಕಾಗಿ ಗರುಡ ಬರಲಿಲ್ಲ, ಬದಲಿ ಮತ್ತೆ ನೀನು ಬಂದೆ.
ನಾನು ಬಂದೆ ಬಿಡಿ.
ಹಾ. ಹ್ಮ್.
ನೀವು ಹಾಗಿದ್ರೆ ನನ್ನನ್ನು ಕರೆದದ್ದು ಅಲ್ಲ.
ಹಾ ಹಾ.
ಆಯ್ತು, ನನಗೇನು ಬೇಸರ ಇಲ್ಲ.
ಹ್ಮ್. ಹಾ.
ಗಂಡನ ಬಳಿ ಹೆಂಡತಿ ಬರ್ಬೇಕಂತ ಆದ್ರೆ ಗಂಡ ಕರೆದ್ರೆ ಮಾತ್ರ ಬರ್ಬೇಕಂತ ಏನುಂಟ?
ಹ್ಮ್. ಆಹಾ.
ಕರೆಯದೆ ಬರಬಹುದು.
ಹ್ಮ್.
ಹಾಗೆ ಬಂದೆ ಅಂತ ತಿಳ್ಕೊಳ್ಳಿ.
ಹಾ.
ಇಲ್ಲಿ ಬಂದೆ, ನಿಮ್ಮನ್ನು ನೋಡ್ತಾ ಇದ್ದೇನೆ, ಸ್ವಲ್ಪ ಬದಲಾವಣೆ ಉಂಟಿಂದು.
ಹ್ಮ್. ಹಾ. ಯಾವ ರೀತಿಯಲ್ಲಿ ಕಂಡೆ ಬದಲಾವಣೆ?
ಈ ಬದಲಾವಣೆ ಕೆಲವು ಸಂದರ್ಭಕ್ಕೆ ಮಾತ್ರ ನೀವು ಮಾಡಿಕೊಳ್ಳುವುದು.
ಹಾ.
ನಿಮ್ಮ ಕರವನ್ನು ಬಂದು ಸೇರಿದಾಯ್ತು ಸುದರ್ಶನ, ನಿಮ್ಮ ಮುಂಭಾಗದಲ್ಲಿ ಬಂದು ನಿಂತ್ಕೊಂಡದಾಯ್ತು ಗರುಡ.
ಹ್ಮ್. ನಿಜ. ಹಾ. ಹ್ಮ್.
ಇಬ್ಬರು ನಿಮ್ಮ ಜೊತೆ ಸೇರಿದ್ರೆ ಇಂದು ನಿಮಗೆ ತಿರುಗಾಟ ಉಂಟೆಂಬುದಾಗಿ ಲೆಕ್ಕಾಚಾರ ಅಲ್ವಾ?
ಹಾ. ಹೌದು. ಹಾ.
ಎಲ್ಲರೂ ಯೋಚನೆ ಮಾಡುವುದು ಅದನ್ನೇ.
ಹ್ಮ್.
ಹಾಗಿದ್ರೆ ನಾನು ನಿಮ್ಮಲ್ಲಿ ಕೇಳುದು, ಹೋಗುದೆಲ್ಲಿಗೆ ಸ್ವಾಮಿ?
ಏನು ಕೇಳಬೇಕು ಮಾಮ?
ಹಾ, ಏನದು?
ಕೀರವಾಣಿ ಕೇಳಿ ಪೊರಟಿಹ ಕಾರಣ ಗುಣಶೀಲೆ, ಆ ಕೀರವಾಣಿ ಕೇಳಿ ಪೊರಟಿಹ ಕಾರಣ ಗುಣಶೀಲೆ, ದೂರಿದನ ಫಲ ವೈರಿಯು ತನ್ನಲಿ, ದೂರಿದನ ಫಲ ವೈರಿಯು ತನ್ನಲಿ, ಧಾರುಕ ತನಯನು ಪೂರಿ ಉಪದ್ರವ. ಕೀರವಾಣಿ ಕೇಳಿ ಪೊರಟಿಹ ಕಾರಣ ಗುಣಶೀಲೆ, ಗುಣಶೀಲೆ.
ಓ ಸತ್ಯಭಾಮ, ಇಂದು ನಾನು ಹೊರಟು ನಿಂತಿದ್ದಾದರೆ ಎಲ್ಲಿಗೆ ಏನು ಎಂಬುದಾಗಿ ನಾನಿರುವಂತಹ ಸಮಯದಲ್ಲಿ ಮೂರು ಲೋಕದ ದೇಶ ದೇವೇಂದ್ರ ಬಂದಾಡಿರುವಂತಹ ಮಾತು, ದುಷ್ಟನಾಗಿರುವಂತಹ ನರಕಸುರ ಎಂಬ ದಾನವನಿಂದ ಆತನ ಪಾಲಿಗೆ ಉಪದ್ರ ಎಂಬುದಾಗಿ ದೇವಲೋಕಕ್ಕೆ ನರಕಸುರ ದಾಳಿ ಮಾಡಿದ್ದಾನೆ.
ಏನು? ಆ ಆ ಆ ಆ
ದೇವ ಸಂಪತ್ತನ್ನೆಲ್ಲ ವಶ ಮಾಡಿಕೊಂಡಿದ್ದಾನೆ.
ಹ್ಮ್
ಆದಿತ್ಯ ಕುಂಡಲವನ್ನು ಅಪಹರಿಸಿದ್ದಾನೆ.
ಆ
ಅದಕ್ಕಾಗಿ ಇಂದು ನಾನು ಹೊರಟುದಾದರೂ ಯಾಕೆ ಗೊತ್ತೇ?
ಆ
ದೇವೇಂದ್ರನಿಗೆ ಅಭಯ ನೀಡಿದ್ದೇನೆ, ಕ್ಷಣ ಮಾತ್ರದಲ್ಲಿ ನರಕ ದೈತ್ಯನ ಕೊಂದುಕೊಳ್ಳುತ್ತೇನೆ ಎಂಬುದಾಗಿ.
ಹ್ಮ್ ಆ
ಅದಕ್ಕಾಗಿ ವಾಹನನಾದ ಗರುಡ, ಆಯುಧವಾದ ಸುದರ್ಶನ ಎಲ್ಲರನ್ನು ತಯಾರಿ ಮಾಡಿಕೊಂಡು ಹೊರಟುದು ನರಕನ ವಧೆಗಾಗಿ.
ಹ್ಮ್ ಆ ಆ ಇವಾಗ ಈ ಕ್ಷಣ ಎಷ್ಟು ಸಂತೋಷವಾಯ್ತು ನನಗೆ.
ಹಾ, ನಿಜ. ಯಾಕೆ?
ಅಬ್ಬಬ್ಬಬ್ಬ, ನಿಜವಾಗಿ ನರಕಾಸುರ ದಾನವ ಇದ್ದ ಅಲ್ವಾ, ದೇವಲೋಕಕ್ಕೆ ಮುತ್ತಿಗೆ ಇಟ್ಟದ್ದು ಒಳ್ಳೆದಾಯ್ತು, ಒಳ್ಳೆದಾಯ್ತು ನನಗೆ.
ಹ್ಮ್ ಹಾ ಹ್ಮ್ ಯಾಕೆ ಒಳ್ಳೇದಾಯ್ತು ನಿನಗೆ?
ಇಲ್ಲದಿದ್ರೆ ನೀವು ಅವನು ಅಲ್ಲಿ ಮುತ್ತಿಗೆ ಇಡ್ಲಿಲ್ಲ ಅಂತ ನೀವು ಅಲ್ಲಿಗೆ ಹೋಗ್ತಿದ್ರಾ?
ಹಾ, ನಾನು ಹೋಗ್ತಿದ್ದೇನೆ ಹೌದು.
ಆ
ಒಂದೇಳೆ ಹೋಗ್ಲಿಲ್ಲ ಅಂತ ಆದ್ರೆ ಅವನಿಗೆ ಕಷ್ಟ ಆಗ್ತಾ ಇದ್ದಿತ್ತು ದೇವೇಂದ್ರನಿಗೆ.
ಆ ಅಲ್ವಾ?
ಹಾ ಹ್ಮ್ ಹಾ, ಮತ್ತೆ ನೀನು ಅಲ್ಲಿಗೆ ಬರುವುದು, ಅಲ್ಲಿಗೆ ಬರುವುದು ಸರಿಯಲ್ಲ.
ಇವಾಗ ನೀವು ಹೊರಟದ್ದು ಆಗಲಿ, ನೀವು ಒಬ್ಬರೇ ಹೋಗುದು ಬೇಡ, ನಿಮ್ಮ ಜೊತೆ ನಾನು ಕೂಡ ಬರ್ತೇನೆ. ಹೌದು. ಆ
ನರಕನನ್ನು ಕೊಂದು ನಾನು ಮತ್ತೆ ಇಲ್ಲಿಗೆ ಬರುತ್ತೇನೆ.
ಆ
ಆಮೇಲೆ ಬೇಕಾದ್ರೆ ತಿರುಗಾಟಕ್ಕೆ ಹೋಗೋಣ ದೇವಲೋಕಕ್ಕೆ.
ಮತ್ತೆ ಮರಳಿ ಹೋಗು, ಮರಳಿ ಕರ್ಕೊಂಡು ಹೋಗ್ತೀರಾ ನೀವು?
ಹಾ, ಹೌದು, ಮಾತು ನೋಡೋಣ.
ನಿಮ್ಮ ಮಾತುಂಟಲ್ವಾ, ನಾನು ಮೊದಲೆಲ್ಲ ನಂಬ್ತಿದ್ದೆ, ಇವಾಗ ಯಾವ ಮಾತನ್ನು ನಿಮ್ಮನ್ನು ನಂಬುದಿಲ್ಲ.
ಹ್ಮ್ ಹಾ, ಕೃಷ್ಣ ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ, ಗೊತ್ತುಂಟ ನಿನಗದು?
ನೀವು ಸುಳ್ಳು ಹೇಳುವ ಪೈಕಿಯಲ್ಲಿ ನೀವು ಒಬ್ಬರೇ ಇರುವುದೀಗ.
ಯಾವ ಹೆಣ್ಣು ಮಕ್ಕಳಿಗೂ ಮೋಸ ಮಾಡಿದವನು ನಾನಲ್ಲ.
ಯಾರು ಹೇಳಿದ್ದು?
ನಾನೇ ಇಲ್ಲಪ್ಪ, ನಾನು ಹೇಳ್ತೇನೆ ಪ್ರಸಂಗ ಇಲ್ಲ ಅಂತ.
ಮೋಸ ಮಾಡಿದ ಪ್ರಸಂಗವೇ ಇಲ್ವಾ? ಯಾರು ಇಲ್ಲ ಅಂತ ಹೇಳಿದ್ರೆ ನಾನು ಹೇಳ್ತೇನೆ ಪ್ರಸಂಗ ಉಂಟೆಂಬುದಾಗಿ, ನಾನು ಹೇಳ್ತೇನೆ ಉಂಟೆಂಬುದಾಗಿ.
ನನಗೆ ಗೊತ್ತಿಲ್ಲದ ಪ್ರಸಂಗ ನಿನಗೆ ಗೊತ್ತುಂಟು,
ನೀವು ಕೆಲವು ಪ್ರಸಂಗದಲ್ಲಿ ಮಲಗಿದವರಿಗೆ ಕರಿಮಣಿ ಕಟ್ಟಿದವರಲ್ವಾ ನೀವು?
ಅದೆಲ್ಲ ಉಂಟು ಬಿಡು.
ಮತ್ತೆ ಅದು ಮೋಸ ಅಲ್ವಾ? ಅದು ಮಲಗಿದಂತ ಹೆಣ್ಣಿಗೆ ಹೋಗಿ ಕರಿಮಣಿ ಕಟ್ಟಿ ಬರುದು ಮತ್ತೆ
ಆಹಾ, ನನಗೆ ಬೇಕಾದ ಗಿಡ ಕಟ್ಟಿಸಿದೆ, ಅದು ಮೋಸ ಉಂಟೇನ ಆಗ್ತೇನೆ ಬಿಡು.
ಅದು ಮೋಸ ಹೌದಲ್ವಾ? ಮತ್ತೆ ನ್ಯಾಯಶಾಸ್ತ್ರೋಕ್ತವಾಗಿ ಅವಳನ್ನು ಒಪ್ಪಿಸಿ ನೀವು ಮದುವೆ ಆಗ್ಬೋದಾಗಿತ್ತು.
ಹ್ಮ್
ನೀವು ಮಲಗಿದಂತೆ ಹೆಣ್ಣಿಗೆ ಮಾಂಗಲ್ಯ ಧಾರಣೆ ಮಾಡಿದ್ ನೀವು, ಹಾ, ಅದು ಮೋಸವೇ.
ಹಾ ಹ್ಮ್ ಇರ್ಲಿ ಬಿಡು, ನೀನು ಏನಂತ ಹಾ.
ಮತ್ತೆ ಇರ್ಲಿ, ಇವಾಗ ನಾನು ಮೋಸವಾಗಲಿಕ್ಕೆ ಆಗ್ಲಿಕ್ಕೆ ಮೋಸ ಹೊಂದಲಿಕ್ಕೆ ಆಗುದಿಲ್ಲ.
ಹ್ಮ್. ಯಾಕೆ?
ಇವಾಗ ಸ್ವರ್ಗಲೋಕಕ್ಕೆ ಇನ್ನೊಂದು ಸಲ ನನ್ನನ್ನು ಕರೆದುಕೊಂಡು ಹೋಗುದು ಬೇಡ, ನಿಮ್ಮ ಜೊತೆ ನಾನು ಬರ್ತೇನೆ.
ಹಾ. ಇವಾಗ ನೀ ಬರುದು ಬೇಡ. ಇವತ್ತಿನ ಪ್ರಸಂಗದಲ್ಲಿ ನಿನಗೆ ಸ್ವರ್ಗಲೋಕಕ್ಕೆ ಹೋಗುವಂತ ಅವಕಾಶ ಇಲ್ಲ.
ಇಲ್ವಾ?
ಮತ್ತೆ ನಾಳೆ ಪ್ರಸಂಗ ಮತ್ತೆ ಬಂದ್ರೆ ನೋಡೋಣ.
ಆಗುದೇ ಇಲ್ಲ.
ಹಾ.
ಇವಾಗ ನಾನು ನಿಮ್ಮ ಜೊತೆ ಸ್ವರ್ಗಲೋಕಕ್ಕೆ ಯಾಕೆ ಬರುವುದು?
ಯಾಕೆ?
ವಿಷಯ ದೊಡ್ಡದುಂಟು, ನಿಮಗೆ ಗೊತ್ತುಂಟು, ನೆನಪು ಮಾಡಿಕೊಳ್ಳಿ, ನೆನಪು ಮಾಡಿಕೊಳ್ಳಿ.
ಹಾ ಹಾ. ನನಗೇನು ನೆನಪಾಗುದಿಲ್ಲ.
ಏನು ನೆನಪಿಲ್ವಾ?
ಹ್ಮ್ ಹ್ಮ್.
ಏನು ನೆನಪಿಲ್ವಾ?
ಹಾ ಹಾ.
ಏನೂ ಇಲ್ಲ.
ಹಾ ಹಾ.
ನನಗೆ ನೆನಪುಂಟು, ನಾನು ಹೇಳ್ತೇನೆ.
ಏನೇ? ಹಾ.
ಒಂದು ದಿವಸ ನೀವಿದ್ದ ಸಭೆಗೆ ನಿಮ್ಮ ಮೊಮ್ಮಗ ಬಂದ.
ಹ್ಮ್. ಹಾ. ನಾರದ ಬಂದ.
ಹೌದು, ಬರುವಾಗ ಬರಕೈಯಿಂದ ಬರಲಿಲ್ಲ, ಸ್ವರ್ಗಲೋಕದಲ್ಲಿ ಬೆಳೆದಂತ ಸುವಸ್ತು ಪಾರಿಜಾತ ಪುಷ್ಪ ಹಿಡ್ಕೊಂಡು ಬಂದ.
ಹಾ. ಮತ್ತೆ? ಹಾ.
ಬಂದು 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 ಆ ಪುಷ್ಪ ನಿಮ್ಮ ಕೈಗೆ ಕೊಟ್ಟ.
ಹ್ಮ್. ಹಾ.
ನೀವೇನ್ ಮಾಡಿದ್ರಿ?
ನಾನು ಮತ್ತೆ ತಡಗಿಡ ಮಾಡಲಿಲ್ಲ.
ಆ
ಅವ ಹೇಳಿದ್ದಾಗೆ ಅವನ ಆಸೆ ಇದ್ದಂತೆ ಅಜ್ಜ ಅಜ್ಜಿಗೆ ಹೂವನ್ನು ಮುಡಿಸುವ ಚಂದವನ್ನು ನಾನು ಕಣ್ಣಾರೆ ನೋಡಬೇಕು, ಇದೇ ಕೈಯಾರೆ ನೀವು ಮುಡಿಸಬೇಕೆಂಬುದಾಗಿ.
ಏನು? ಓಹೋ ಹೋ.
ಅದಕ್ಕಾಗಿ ತಡ ಮಾಡಲಿಲ್ಲ.
ಆ
ಆ ಕಡೆ ಇರುವಂತ ರುಕ್ಮಿಣಿ ಬರುವುದಕ್ಕೆ ಹೇಳಿದೆ, ಹೂಗನ್ನು ಅವಳಿಗೆ ಮುಡಿಸಿದೆ ಪಾರಿಜಾತ.
ಆ ಆ ಹಾ ಅವಳನ್ನು ಅವಳ ಹೆಸರು ನನ್ನ ಮುಂಭಾಗದಲ್ಲಿ ನೀವು ಹೇಳೋದು ಬೇಡ, ಆ ಪಕ್ಕದ ಮನೆಯವಳು ಅಂತ ಹೇಳಿ ನನಗೆ ಗೊತ್ತಾಗ್ತದೆ.
ಹ್ಮ್. ಹಾ. ಅಲ್ಲ, ಪಕ್ಕದ ಮನೆ ಅಂದ್ರೆ ರುಕ್ಮಿಣಿ ತಾನೆ.
ನನ್ನ ನನ್ನ ಮುಂಭಾಗದಲ್ಲಿ ನೀವು ಅವಳ ಹೆಸರು ಹೇಳೋದು ಬೇಡ, ನನಗೆ ಆ ಹೆಸರು ಕೇಳಿದ್ರೆ ಆಗುದಿಲ್ಲ.
ಹಾ ಹಾ
ಮತ್ತೆ ಏನಾದ್ರು ಕೋಪಕ್ಕೆ ಬಂತಂತಾದ್ರೆ ಮತ್ತೆ ನಾನು ಜವಾಬ್ದಾರಿ ಅಲ್ಲ.
ಹಾ ಹಾ ಹಾ.
ನಿಮ್ಮ ಬೆನ್ನ ಹಿಂದೆ ಓಡಿಕೊಂಡು ಬಂದಳು ಅಂತ ಹೇಳಿ ನನಗೆ ಇಂಥವಳು ಅಂತ ಗೊತ್ತಾಗ್ತದೆ, ಇವಳು ಎಂಬುದಾಗಿ.
ಹೌದೌದೌದು. ಮತ್ತೆ ಕರೆದು
ಅವಳನ್ನು ಸಭೆಗೆ ಕರೆದು ಕೇಶ ಎಲ್ಲ ಚೆನ್ನಾಗಿ ಸವರಿ ಮುಡಿ ಕಟ್ಟಿ,
ಅವರೇ ಯಾರಿಗೆ ಕಟ್ಟಿದ್ದ ಮುಡಿಯೋದು?
ಅದು ಅವಳಿಗೆ ನಾನೇ ಹೇಳಬೇಕು, ಇವತ್ತಿನ ಕಥೆಯಲ್ಲಿ ಹೇಳೋದಿಲ್ಲ ನಾನು.
ಅವಳಿಗೆ. ಹಾ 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 ಹಾ. ಹಾ, ನೋಡುವ.
ಮುಡಿ ಕಟ್ಟಿ ಆ ಮುಡಿಗೆ ಪಾರಿಜಾತ ಪುಷ್ಪ ಮುಡಿಸಿದ್ರು.
ಹಾ. ಅದು ಯಾರು ಮುಡಿ ಮುಡಿಸಿದ್ದಾನೋ ಹೇಳು.
ಯಾಕೆ ಹೇಳ್ಬೇಕು? ನಿಮ್ಮ ಬೆನ್ನ ಹಿಂದೆ ಓಡಿಕೊಂಡು ಬಂದವಳು, ಅವಳ ಮುಡಿಗೆ ಮುಡಿಸಿದ್ರು.
ಹಾ, ಅವಳು ಅವಳು. ಹಾ ಹಾ.
ಇಲ್ಲಾಂದ್ರೆ ಹೆತ್ತವರು ನೋಡಿದಂತಹ ಗಂಡನ್ನು ಮದುವೆ ಆಗದೆ ನಿಮ್ಮ ಜೊತೆ ಬರುವುದು ಹೇಗೆ ಎಂಬುದಾಗಿ ಪ್ರಪಂಚಕ್ಕೆ ತೋರಿಸಿಕೊಟ್ಟದ್ದು.
ಹ್ಮ್. ಹಾ. ಹ್ಮ್ ಹ್ಮ್.
ಬಂದಳು, ಅವಳದ್ದೀಗ ರಾಜ್ಯ ನಡೀತಂತ ನಡೀಲಿ.
ಹಾ. ನನ್ನ ಪ್ರೀತಿ ಮಾಡಿದವಳು ಅವಳು.
ಹೌದು, ಅವಳ ಮುಡಿಗೆ ಮುಡಿಸಿದಲ್ವಾ.
ಹ್ಮ್ ಹ್ಮ್.
ನನಗೂ ಕೂಡ ಕೇಶ ಉದ್ದನೆಯ ಕೇಶ ಉಂಟು.
ಉಂಟಪ್ಪ.
ಆ ಉಂಟು, ನನ್ನ ತಲೆಯಲ್ಲಿ ಕೂದಲು ಉಂಟು, ನಾನು ಮುಡಿ ಹಾಕ್ತೇನೆ.
ಹಾ. ಉಂಟು ಉಂಟು. ಹಾ.
ನನ್ನ ತಲೆಯನ್ನು ಬೋಳಾಗ್ಲಿಲ್ಲ, ಇನ್ನು ಚಂದವಾಗಿ.
ಸ್ವಲ್ಪ ಈ ತೆಗೆದು ನೋಡು. ಮತ್ತ ಏನಪ್ಪ?
ಮತ್ತೆ ಏನಪ್ಪನ ಏನಪ್ಪ ಬೇಡ, ಇಲ್ಲಿ ಚಂದ ಉಂಟು ಅಷ್ಟೇ.
ಹ್ಮ್ ಹ್ಮ್. ಇರ್ಲಿ ಬಿಡು.
ಸರಿ, ಆ ನನಗೂ ನಿಮ್ಮ ಕೈ ಅವಳ ಮುಡಿಗೆ ಹೋಗ್ತದೆ, ನನ್ನ ಮುಡಿಗೆ ಬರುದಿಲ್ವಾ?
ಹಾ. ಬರ್ತಾ ಇದ್ದಿತ್ತೇನು?
ಬರ್ತದಲ್ವಾ?
ಬರ್ತಾ.
ಹಾಗಾಗಿ ವಿಷಯ ನನಗೆ ಗೊತ್ತಾಯಿತು, ನನ್ನ ಗಂಡ ನನಗೆ ವಂಚನೆ ಮಾಡ್ತಿದ್ದಾರೆ ಎಂಬುದಾಗಿ.
ಹಾ. ಹ್ಮ್.
ನೇರ ನಾ ತಡಬಡ ಮಾಡಲಿಲ್ಲ, ನನ್ನ ಮುಖ ನಿಮಗೆ ತೋರಿಸಬಾರದು ಎಂಬ ಉದ್ದೇಶದಿಂದ ಕತ್ತಲೆ ಕೋಣೆಯೊಳಗೆ ಹೋದೆ.
ಹಾ. ಹ್ಮ್. ಅದು ಒಳ್ಳೆ ಕೆಲಸ ಅದು.
ಕಪ್ಪು ಬಣ್ಣದ ಸೀರೆ ಇತ್ತು.
ಅದು ನಿಂಗೆ ಒಪ್ತದೆ.
ಹಾ, ಹೋಗ್ತದೆ.
ಹಾ
ನನ್ನ ಅಪ್ಪ ನನ್ನ ಮೇಲೆ ಪ್ರೀತಿ ಪ್ರೀತಿಯಿಂದ ಕೊಟ್ಟದ್ದು.
ಹಾ ಹಾ.
ಮದುವೆಯಾಗಿ ಬರುವಂತ ಹೊತ್ತಿನಲ್ಲಿ ಕಪ್ಪು ಬಣ್ಣದ ಸೀರೆ ನನಗೆ ಕೊಟ್ಟಿದ್ದು.
ಹ್ಮ್. ಮತ್ತೆ ನಿನ್ನ ಅಪ್ಪ ಏನೇನು ಸಾಮಾನ್ಯವಾದನವ?
ಸತ್ರಾಜಿತ.
ಹೌದೌದು.
ಮತ್ತೆ ಸತ್ರಾಜಿತನ ಮಗಳು ಸತ್ಯಭಾಮೆ ನನ್ನನ್ನು ನಿಮಗೆ ಮದುವೆ ಮಾಡಿ ಕೊಡುವಾಗ ಧರ್ಮಕ್ಕೆ ಕೊಡಲಿಲ್ಲ ನನ್ನಪ್ಪ, ವರೋಪಚಾರ ಎಲ್ಲ ಕೊಟ್ಟು ನನ್ನನ್ನು ಕೊಟ್ಟದ್ದು ನಿಮಗೆ.
ಹ್ಮ್. ಹಾ. ಹಾ. ಇಲ್ಲಪ್ಪ. ಹಾ ಹಾ.
ಉಳಿದವರು ಹಾಗ ಕೆಲವರು ಇದ್ದಾರೆ, ಮಂಗನ ಮಗಳು, ಹಾವಿನ ಮಗಳು, ಕರಡಿಯ ಮಗಳು ಅಂತವ್ರನ್ನೆಲ್ಲ ನೀವು ಮದುವೆಯಾಗಿ ಬಂದದ್ದು.
ಹ್ಮ್ ಹ್ಮ್. ಹಾ. ಹೌದೌದು.
ನನ್ನ ಹಾಗೆ ಸಂಸ್ಕಾರಯುತಳಾಗಿ ಇದ್ದಂತಹ ಒಂದು ಮನೆಯ ಹೆಣ್ಣಂತ ಹೇಳಿದ್ರೆ, ನಿಮ್ಮ ಜೊತೆ ಇರುವುದಂತ ಹೇಳಿದ್ರೆ ನಾನು ಒಬ್ಬಳೇ.
ಹಾ. ಮತ್ತೆ ನಿನ್ನ ಹತ್ರ ಎಷ್ಟು ಉಂಟು ಏನಿಲ್ಲ.
ಮತ್ತೆ ಕತ್ಲೆ ಕೋಣೆ ಹೋದ ಮೇಲೆ ನನಗೆ ಸಿಟ್ಟು ಬಂದಂತ ವಿಷಯ ನಿಮಗೆ ಗೊತ್ತಾಯಿತು.
ಹಾ ಹಾ ಹ್ಮ್ ಹಾ ಹ್ಮ್ ಹಾ
ಕೋಣೆ ಹತ್ತಿರ ಬಂದು ಬಾಗಿಲನ್ನು ಬಡಿದವರು, ಬಾಗಿಲು ತೆಗಿಲಿಲ್ಲ. ಆವಾಗ ನೀವು ಒಂದು ವಿಷಯ ಹೇಳಿದ್ದೀರಾ, ಸತ್ಯಭಾಮೆ, ಪರಶಿವನ ಆಣೆಗೂ ನಿನ್ನನ್ನು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗ್ತೇನೆ, ಪಾರಿಜಾತದ ವೃಕ್ಷ ಮತ್ತೆ ಮರ ತೋ ಪುಷ್ಪ ಎರಡು ನಿನಗೆ ತೋರಿಸ್ತೇನೆ ಎಂಬುದಾಗಿ ಹೇಳಿದ್ರು ಅಲ್ವಾ?
ಹ್ಮ್ ಹ್ಮ್ ಹಾ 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 ಹೌದು.
ಇವತ್ತು ಹೊರಟದ್ದು ಸ್ವರ್ಗಲೋಕಕ್ಕೆ, ನಿಮ್ಮ ಜೊತೆ ನಾನು ಬರ್ತೇನೆ.
ಹಾ ನೀನಲ್ಲಿ ಬರಲೇಬೇಕು, ಸಮಸ್ಯೆ ಉಂಟು, ಆಣೆ ಕೊಟ್ಟಿದ್ದೇನೆ.
ಹೌದು. ಹಾ ಹ್ಮ್
ಸರಿ ಬಿಡು, ನಿನ್ನ ಆಣತೆಯಂತೆ ನಾವು ಅಲ್ಲಿಯ ತನಕ ಹೋಗಿ ಅವನನ್ನು ಕೊಂದು ಆದಷ್ಟು ಬೇಗ ಬರೋಣ ಇಲ್ಲಿಗೆ.
ಹಾ ಹಾ ಆಗಲಿ ಆಗಲಿ.
ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ, ಮಧುರ ಪುರಿ ಸದನ ಮೃದುವದನ ಮಧುಸೂದನೈ ಸ್ವಾಗತಂ ಕೃಷ್ಣ ಕೃಷ್ಣ.
ಪ್ರಸಾದ ಕೊಡ್ತೇನೆ.